ಸ್ವಾಗತವನ್ನು ಕೊಡ್ತೀನಿ ಎಂಟನೇ ತರಗತಿ ದ್ವಿತೀಯ ಭಾಷೆ ಇಂಗ್ಲಿಷ್ ನಲ್ಲಿ ಟು ಅಂದ್ರೆ ಎರಡನೇ ಸಂಕಲನಾತ್ಮಕ ಪರೀಕ್ಷೆಯ ಐವತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಗಳನ್ನು ನೋಡೋಣ ಸೊ ದಯಮಾಡಿರುವ ಲೈಕ್ ನಿಮ್ಮ ಗೆಳೆಯರಿಗೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಬರೆಯಿದ್ದೀನಿ ಆಲ್ರೆಡಿ ನಾನು ಇಂಗ್ಲೀಷಲ್ಲಿ ಅಲ್ಲಿ ಒನ್ ಕ್ವಶನ್ ಪೇಪರ್ ಅನ್ನು ಹಾಕಿದ್ದೀನಿ ಮತ್ತೆ ಇಲ್ಲಿಯವರೆಗೆ ಎಲ್ಲಾ ವಿಷಯಗಳ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಇದಾವೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಿಮಗೆ ಸಜೆಸ್ಟ್ ಮಾಡಿದ್ದೀನಿ ನಮ್ಮದೇ ಒಂದು ಚಾನಲ್ನಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಅದ ಎಫ್ ಎಸ್ ಎ ಕ್ವಶನ್ ಪೇಪರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸೊ ಇದನ್ನು ಹೊತ್ತಿ ಅಲ್ಲಿ ಸ್ವಲ್ಪ ಸರ್ಚ್ ಮಾಡಿದ್ರೆ ನಿಮಗೆ ಎಲ್ಲ ಕ್ವೆಶನ್ ಪೇಪರ್ಗೂ ಈರ್ತದ್ದು ಎಸ್ ಎ ಟು ಸಿಗ್ತಾವೆ ಸೊ ವಿಡಿಯೋನ ಖಂಡಿತವಾಗಿ ಲೈಕ್ ಮಾಡಿ ಅಂತ ಹೇಳ್ತಾ ಕ್ವಶನ್ ಪೇಪರ್ನ ಸ್ಟಾರ್ಟ್ ಮಾಡ್ತೀನಿ ಫಸ್ಟ್ ಮೇನ್ಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದಾವೆ ಎರಡು ಅದರಲ್ಲಿ ಒಂದೇ ಪ್ರಶ್ನೆ ಇತ್ತು ಕ್ವಶನ್ ಟ್ಯಾಗ್ಗಳ ಮೇಲೆ ಸಿ ಈಸ್ ಪ್ಲೇಯಿಂಗ್ ಕ್ರಿಕೆಟ್ ಅಂತ ಇದೆ ಸೊ ಸಿ ಈಸ್ ಪ್ಲೇಯಿಂಗ್ ಕ್ರಿಕೆಟ್ ಅಂತಂದರೆ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ ಇಸಂಟ್ ಸಿ ಇಸ್ ದ ರೈಟ್ ಆನ್ಸರ್ ಪ್ರಶ್ನೆ ಎರಡು ರೀಡ್ ಆ್ಯಂಡ್ ಚೂಸ್ ಇನ್ಫಿನಿಟಿವ್ ರಾಜು ಹ್ಯಾಸ್ ಬಿಕಮ್ ಡಾಕ್ಟರ್ ಟು ಸರ್ವ್ ದ ಸಿಕ್ ಅಂತ ಇದೆ ಕೆಳಗಡೆ ನಾಲ್ಕರಲ್ಲಿ ಇನ್ಫಿನಿಟ್ ಕೇಳಿದ್ದಾರೆ ಇನ್ಫಿನಿಟ್ ಅಂದರೆ ನೆನಪಿಟ್ಕೋಬೇಕು ಟೂ ಜೊತೆ ವರ್ಬ್ ಬರಬೇಕು ಸೊ ಟೂ ಜೊತೆ ವರ್ಬ್ ಯಾವ್ದು ಬಂದದ ಸಿ ಸೊ ಟೂ ಸರ್ವ್ ಅಂತದ್ದು ರೈಟ್ ಆನ್ಸರ್ ಥರ್ಡ್ ಕ್ವಶನ್ ಒನ್ ಸಿಲಾಬಲ್ ವರ್ಡ್ ಯಾವ್ದು ಅಂತ ಕೇಳಿದರೆ ಕ್ವಾಲಿಟಿ ಅಬೌಟ್ ಸ್ಕೂಲ್ ಕಂಪನಿ ಸೊ ದ ರೈಟ್ ಆನ್ಸರ್ ಆಪ್ಷನ್ ಸ್ಕೂಲ್ ಅಂತಕ್ಕಂಥದ್ದು ಒನ್ ಸಿಲಾಬಿ ವರ್ಡ್ ಇನ್ನ ಕೊಲೆಗಳನ್ನ ನಿಮಗೆ ಗುರುತಿಸಲಿಕ್ಕೆ ಕೇಳಿದರೆ ಕ್ಲಾಸ್ ಅದ ಕ್ಲಾಸ್ ರೂಮ್ ಅಂತ ಆಗ್ತದೆ ಸೊ ಇಟ್ಸ್ ವೆರಿ ಈಸಿ ಕ್ಲಾಸ್ ಕ್ಲಾಸ್ ರೂಮ್ ಇಸ್ ದಲಾಕೇಟಿವ್ ವರ್ಲ್ಡ್ ಇನ್ನು ಚೇಂಜ್ ಇನ್ ಟು ಕಂಪೇರ್ ಡಿಗ್ರಿ ಅಂತ ಇತ್ತು ಬೆಂಗಳೂರು ಇಸ್ ದ ಲಾರ್ಜರ್ ಸಿಟಿ ಅಂತದ ಸೊ ಹೇಗೆ ಬರೀತೀರಿ ಬೆಂಗಳೂರು ಈಸ್ ಲಾರ್ಜರ್ ದೆನ್ ಎನಿ ಅದರ್ ಸಿಟಿ ಅನ್ನೋದು ಕಂಪ್ಯಾರಿಟಿವ್ ಡಿಗ್ರಿ ಇದು ಆಗ್ತದೆ ರೈಟ್ ದ ಕರೆಕ್ಟ್ ಫಾರ್ಮ್ ಆಫ್ ದ ವರ್ಡ್ ಗಿವನ್ ಇನ್ ಬ್ರಕೆಟ್ಸ್ ಅಂತ ಇದೆ ಎಜುಕೇಟ್ ಅಂತ ಇದೆ ಐ ಹ್ಯಾವ್ ಟು ಅಪ್ರಿಸಿಯೇಟ್ ಡ್ಯಾಶ್ ದ ಎಜುಕೇಟ್ ಇನ್ ದ ಗೌರ್ಮೆಂಟ್ ಸ್ಕೂಲ್ ಅಂತಿದೆ ಸೊ ಎಜುಕೇಟ್ ಇಸ್ ದ ಎಜುಕೇಶನ್ ಅಂತಕ್ಕಂಥದ್ದು ಬರ್ತದೆ ಎಜುಕೇಶನ್ ಅನ್ನೋದು ಬರೀರಿ ಇನ್ನು ಫಿಲಿಂಗ್ ದ ಬ್ಲ್ಯಾಂಕ್ಸ್ ಚೂಸಿಂಗ್ ದ ಅಪ್ರೋಪ್ರಿಯೇಟಿವ್ ವರ್ಡ್ಸ್ ಗಿವನ್ ಇನ್ ದ್ರಾಕೆಟ್ಸ್ ಅಂತಿತ್ತು ರಾಜು ಈಸ್ ಮೈ ಡ್ಯಾಶ್ ಫ್ರೆಂಡ್ ಅಂತಿದೆ ಇಲ್ಲಿ ಡಿ ಆರ್ ಅದ ಡಿರ ಸೊ ಡಿಆರ್ ಅಂತ ಬರ್ತದೆ ಸೊ ಫಸ್ಟ್ ಒನ್ ಡಿಆರ್ ಅಂತ ಬರೀರಿ ಏರ್ತ್ ಏನದ ಅಂದ್ರೆ ಚೇಂಜ್ ಇನ್ ಟು ಪ್ಲಸಿವೈಸ್ ಐ ಫಿನಿಶ್ಡ್ ದ ವರ್ಕ್ ಅಂತಿತ್ತು ದ ವರ್ಕ್ ವಾಸ್ ಫಿನಿಶ್ಡ್ ಬೈ ಮೀ ಅಂತ ಕಂಡು ಸೊ ಅದು ಚೇಂಜ್ ವಯಸ್ಸು ಆಗ್ತದೆ ವಯಸ್ಸು ವಯಸ್ಸಿಗೆ ಹೋಯಿತು ಇನ್ನ ಇಲ್ಲಿ ಎರಿದಾವಾಗ ಟೂ ಎರರ್ ನೀವೇನು ಮಾಡಬೇಕು ಏನ್ಮಾಡ್ಬೇಕು ಗುರುತಿಸಿ ಬರೀಬೇಕು ಸೊ ಫಸ್ಟ್ ಫಸ್ಟ್ನ ಕೂತೀನಿ ಥಾಟ್ ಫಾರ್ ಅ ಮೂಮೆಂಟ್ ಅಂಡ್ ದೆನ್ ರಿಪ್ಲೈಡ್ ಮೇ ದ ಕ್ಲಾಡ್ ಕಾಂಪ್ಲೆಕ್ಸ್ಡ್ ಲೋಟಸ್ ಸೈಡ್ ಬ್ರಾಡ್ ಚೆಸ್ಟೆಡ್ ಆ್ಯಂಡ್ ಲಾಂಗ್ ಆರ್ಮ್ಡ್ ನಕುಲಾ ಲೈಯಿಂಗ್ ಲೈಕ್ ಅ ಫಾಲನ್ ಎಬೋನಿ ಬೋನಿ ಟ್ರೀ ಅರೈಸ್ ಯೂಸ್ ಅ ಕ್ಯಾಪಿಟಲ್ ಲೆಟರ್ಸ್ ಅಂತ ಕೇಳಿದ್ದಾರೆ ಸೊ ಏನು ಮಾಡಬೇಕಾಗಿತ್ತು ಅಲ್ಲಿ ಎಲ್ಲೆಲ್ಲಿ ನಾಮಪದಗಳ ಇದ್ದಲ್ಲ ಸೊ ಇದಿಷ್ಟರ ಇದೆಯಲ್ಲ ಅದು ವೈ ಅಂತಕ್ಕಂಥದ್ದು ಫಸ್ಟ್ ಕ್ಯಾಪಿಟಲ್ ಲೆಟರ್ ಹಾಕಿ ಬಂದರೆ ಒಂದು ಮಾರ್ಕ್ಸ್ ಕೊಡ್ತಾರೆ ಅದಷ್ಟೇ ಇತ್ತು ಇನ್ನು ಟೂ ಮಾರ್ಕ್ಸ್ಗೆ ಕ್ವಶನ್ಸ್ಗೆ ಹೋಗೋಣ ಹೌ ಡು ಯು ಹೌ ಡು ದ ಬಾಯ್ ಸ್ಪೆಂಡ್ ದೇರ್ ಈವ್ನಿಂಗ್ ಬಿಫೋರ್ ದೇ ಗೋ ಟು ಬೆಡ್ ಅಂತ ಕೇಳಿದೆ Before they go to bed, some fairy tales are told, short dramas are recited, Gurudevath songs are sung, and different school gatherings are held. Question: Anandu, what did Mr. Bumble ultimately decide to do with Oliver? He ultimately decided to drive out Oliver from the poor house and declared that. रिवार आफ फ पोर्ट्स वुडी गिवन टू दर्सन हू वु टेक आल फ्रम दुवर हाउस अरि इन वाट वॉज द कंप्लेंता प्रिंस अली देवदत्ता कंप्ले दट ही हि हैड शाट द स्वाच फेल अंडर द फेल सिद्धार्थ अंड सिद्धार्थ पिक नाट गिव इतना हौ ड ग्राफ्टिंग हेल बर्बें इन हिस्स एक्सपेमेंट अ So he would collect different kinds of domestic plants and by grafting them, the plants grew strong and plentiful. An acre of the, his farm yielded several thousand different varieties of fruits. This wonderful achievement was made possible by grafting many twigs on a single tree at the Next, how did the boy help the old woman and the he took her aged hands in his strong young arm. He helped her to cross the road without hurt or harm. the 15th question Why is October is special day in the history of India? October 2 is the most important day in the history of India because it is the birthday of two great sons of India. One is the father of our nation Mahatma Gandhi. Another one is Lal Bahadur Shastri Our question हौ डी द पीपल आ ओव्हर द वर्ल्ड शेर हर् जॉय अॅट द ह हिस्टोरीमेंट अंतर आनसरि क्रौड्स ऑफ पीपल आवर् द वर्ल्ड सिंप्ली डान्सड फार जॉय वेन द हर्ड दॅट मीस वॅलंटईन वाज गोयिंग रौड द ग्लोब अंत बरं साकस्टीन क्वेशन वै वाज कौशिका वाज अंग्री विथ द बर्ड अंतर फैल कौशिक वाज सिटिंग अंडर अ ट्री स्टडींग वेदाज हि वाज्ट्रीटेड बै द लॉम सो हि वाज्री विथ दर्ड और क्वेश्चन फ्यू एनिम जॉन द रेस अनिम जॉन द रेस् वेर हेर्स एंड एलिफेंट अ टोकर बुफेलोज एंड थ्री मास्ट क्वेश्चन सर सी विम राज इंटेन्ली अटैचड टू सैंस जस्टिफाइ द स्टेटमेंट अ Raman was a great scientist throughout his life. He was intensely attached to science. For the sake of science, he gave up the highly paid post of the Special Accountant General and accepted a professorship at Calcutta University. He would forget all about the food and rest while he was at work, and his wife and often to tell him that his breakfast or coffee was getting cold. Like all great scientists, Raman had a lot of curiosity how do you think we are all treated alike by nature and the nature allows us to walk in the same land. it gives us food and all of us in his land face difficulties during hard days. at last we die in the same earth. the poet wants to convey that we are all same. we have some same eyes. we all sleep and awake. he gives the message that strength can be ಓನ್ ಬೈ ಲವ್ ಅಂತ ಇತ್ತು ಅರ್ಸಿದವ ಯು ಕ್ಯಾನ್ ಯು ಕಾಂಟ್ರನ್ ಇಸ್ ಅಂತ ಕೇಳಿದ್ದಾರೆ ಹೂ ಇಸ್ ದ ಸ್ಪೀಕರ್ ಇತ್ತದರಲ್ಲಿ ಸೊ ಅದ್ರಲ್ಲಿ ಬರೋದು ಚಂದು ನೆಕ್ಸ್ಟ್ ಹೋಮ್ ಡಸ್ ಯು ರೆಫರ್ ಅಂತ ಕೇಳಿದ್ದಾರೆ ಸೊ ದ ಆನ್ಸರ್ ಯು ರೆಫರ್ಸ್ ಟು ಸಾಯಿ ಪರಾಜಪೆ ಸಿ ವೈ ಡಸ್ ದ ಸ್ಪೀಕರ್ ಕೇಳಿದ್ರು ಬಿಕಾಸ್ ಸಾಯಿ ಈಸ್ ಟು ಫ್ಯಾಟ್ ಅಂತ ಬರ್ತಾರೆ ಸಾಕು ನೈನ್ಟೀನ್ ಕ್ವಶನ್ ಐ ವಾಂಟ್ ಗುಡ್ ಟೈಲರ್ಸ್ ಅಂತ ಕೇಳಿದ್ದಾರೆ ಹೂ ಸೇಡ್ ದಿಸ್ ಅಂತ ಇತ್ತು ಸೊ ದ ಆನ್ಸರ್ ದ ಕಿಂಗ್ ಇದೆ ಸೆಕೆಂಡಲ್ಲಿ ವೈ ಡಸ್ ಹಿ ವಾಂಟೆಡ್ ಟೈಲರ್ಸ್ ಅಂತ ಕೇಳಿದರು ಟು ಮೇಕ್ ಅ ಸ್ಪೆಷಲ್ ಕ್ಲಾತ್ಸ್ ಟು ಹಿಮ್ ಇದೆ ಥರ್ಡಲ್ಲಿ ಟು ಹೂಮ್ ಇಟ್ ಈಜ್ ಸೇಡ್ ಅಂತ ಕೇಳಿದರು ಟು ದ ಮಿನಿಸ್ಟರ್ ಅಂತಕ್ಕಂಥದ್ದು ಉತ್ತರ ಬರಬೇಕು ಟ್ವೆಂಟಿ ಕ್ವಶನ್ ದ ಬಾಯ್ಸ್ ಆರ್ ಬ್ರದರ್ಸ್ ಅಂತ ಕೇಳಿದ್ದಾರೆ ಹೂ ಸೇಡ್ ದಿಸ್ ಅಂತ ಇತ್ತು ಅದರಲ್ಲಿ ಸೊ ಅದರಲ್ಲಿ ದ ಜೆಂಟಲ್ಮನ್ ಅಂತ ಬರಬೇಕಿತ್ತು ನೆಕ್ಸ್ಟ್ ವಾಟ್ ಈಸ್ ದ ಕಲರ್ ಆಫ್ ದ ಬಾಯ್ಸ್ ಅಂತ ಕೇಳಿದರು ಸೊ ದ ಕಲರ್ ಆಫ್ ದ ಬಾಯ್ಸ್ ಆರ್ ಒನ್ ಬೈ ಈಸ್ ಬ್ಲ್ಯಾಕ್ ಕಲರ್ ಅಂಡ್ ಅದರ್ ಬೈಸ್ ಅರಿ ವೈಟ್ ಕಲರ್ ಇನ್ ವೈ ಈಸ್ ಹೀ ಸೇಸು ಅಂತ ಕೇಳಿದ್ದಾರೆ ಬಿಕಾಸ್ ದ ಅಥರ್ ಇಮ್ಯಾಜಿನ್ಡ್ ಸಮಿಂಗ್ ಎಲ್ಸ್ ಅಂತ ಇತ್ತು ಲಾಸ್ಟ್ ಐ ಸ್ಟಾಪ್ ಟು ವಾಚ್ ಅ ಮ್ಯಾನ್ ಸ್ಟ್ರೈಕ್ ಎಟ್ ದ ಟ್ರಂಕ್ ಅಂತ ಇದೆ ಸೊ ಹೂ ಈಸ್ ಸ್ಪೀಕರ್ ಹಿಯರ್ ಅಂತ ಕೇಳಿದ್ದಾರೆ ಸೊ ದ ಪೋಯೆಟ್ ಅ ಕ್ಲಿಫರ್ಡ್ ಹೆನ್ರಿ ಡೈಮಂಡ್ ವೈ ಡಿಡ್ ಹಿ ಸ್ಟಾಕ್ ಅಂತ ಕೇಳಿದ್ರು ಆನ್ಸರ್ ಇತ್ತು ದ ಪೋಯೆಟ್ ಸ್ಟಾಪ್ಡ್ ಬಿಕಾಸ್ ಹಿ ವಾಸ್ ಅಟ್ಯಾಕ್ಟೆಡ್ ಬೈ ದ ಸೈಟ್ ಆಫ್ ಕಟ್ಟಿಂಗ್ ಆ್ಯಂಡ್ ಅ ಓಲ್ಡ್ ಟ್ರೀ ಅಂಡ್ ದ ರಿಕ್ ಸೌಂಡ್ ಆಫ್ ದ ಸ್ಟ್ರೋಕ್ ಆಫ್ ಪಿನ್ ದ ಹ್ಯಾಗ್ಸ್ ಅಂತ ಇತ್ತು ವರ್ಡ್ ಡಿಡ್ ದ ಸ್ಪೀಕರ್ ಅಬ್ಸರ್ವ್ ಅಂತ ಕೇಳಿದ್ದಾರೆ ಸೊ ಡೆತ್ ಆಫ್ ಥೌಸಂಡ್ ಮ್ಯಾನ್ಸ್ ಅಂತಕ್ಕಂಥದ್ದು ಬರೆದ್ರೆ ಸಾಕು ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಪ್ರೊಫೈಲ್ ಬರೀಬೇಕು ಸಿ ವಿ ರಾಮನ್ ಅವ್ರ ಬಗ್ಗೆ ಸೊ ಫಸ್ಟ್ ನೋಡಿ ಸೊ ನೇಮ್ ಸಿ ವಿ ರಾಮನ್ ಬರ್ತ್ ಪೇರೆಂಟ್ಸ್ ಎಜುಕೇಶ್ನಲ್ ಕ್ವಾಲಿಫಿಕೇಶನ್ ಪ್ರೊಫೆಷನ್ ಅವಾರ್ಡ್ಸ್ ಡೆತ್ ಎಲ್ಲವನ್ನು ಕೊಟ್ಟಿದ್ದಾರೆ ಅದನ್ನು ಒಂದು ಸ್ವಲ್ಪ ನೀಟಾಗಿ ಪ್ಯಾರಾಗ್ರಾಫಲ್ಲಿ ಬರೀಬೇಕು this is profile of mr sir c v raman he was born in november 7 1888 in trichy his parents were parvati amal and Chandrasekhar Iyer. he got his ma degree in physics he was working as a scientist he was awarded nobel prize and lenin prize he was died on november 21 1970 at the age of 82 at the Saku picture description uh, described. ಇಪ್ಪತ್ತ್ ಪ್ರಶ್ನೆ ಚಿತ್ರದಲ್ಲಿರ್ತಕ್ಕಂಥ ಒಂದು ಮೂರಿಂದ ನಾಲ್ಕು ಸಾಲಗಳಲ್ಲಿ ಬರಿಬೇಕು ಸೊ ಅವಾಗ ನೀವು ದಿಸ್ ಈಸ್ ದ ದಿಸ್ ಪಿಕ್ಚರ್ ಈಸ್ ಬಿಲಾಂಗ್ ಟು ಏನು ಗಾರ್ಡನ್ ಬರೀಬೇಕು ದ ಟೂ ಬಾಯ್ಸ್ ಆರ್ ಪ್ಲೇಯಿಂಗ್ ಬಾಲರ್ ಟೂ ಬಾಯ್ಸ್ ಆರ್ ಸಿಟ್ಟಿಂಗ್ ಇನ್ ದ ಟ್ರೀ ಅಂಡರ್ ದ ಟ್ರೀ ದಿಸ್ ಪಿಕ್ಚರ್ ಲಾಟ್ ಆಫ್ ಟ್ರೀಸ್ ಆರ್ ದೇರ್ ಆಮೇಲೆ ಸ್ಕ್ವೇರಲ್ ಅದ ಡಾಗ್ ಅದ ಸೊ ಇಷ್ಟು ನೀವೇನು ಬರಿಬೋದು ಸರ್ ಅಂತ ನೀವು ಕೂಡ ಏನು ಮಾಡ್ಬೋದು ಬರಿಬೋದು ಇನ್ನು ನೆಕ್ಸ್ಟ್ ಪದ್ಯ ಕೇಳಿದ್ದಾರೆ ನೋಡಿ ಪದ್ಯದಲ್ಲಿ ಏನಿದೆ ಅಂದರೆ ಹೌ ಡೌತ್ ದಿಂದ ಹಿಡಿದು ಆಫ್ ದಸ್ತಿವರೆಗೆ ಅಥವಾ ಬ್ರದರ್ಸ್ ದಿಂದ ಹಿಡಿದು ಫ್ಲವರ್ಸ್ವರೆಗೆ ಅಂತ ಇದೆ ಆಫ್ ಬ್ರದರ್ಸ್ ಇನ್ನು ಆಲ್ರೆಡಿ ಕೊಟ್ಟಿದ್ದೀನಿ ಸೊ ಹೌ ಡೌತ್ ಹೌ ಡೋ ದ ಲಿಟಲ್ ಬಿಝಿ ಬಿ ಇಂಪ್ರೂವ್ ಆ ಸೈನಿಂಗ್ ಹವರ್ ಆ್ಯಂಡ್ ಗೆದರ್ ಹನಿ ಆನ್ ದ ಡೇ ಫ್ರಾಮ್ ಎವ್ರಿ ಓಪನಿಂಗ್ ಫ್ಲವರ್ ಅಂತ ಬರೆದ್ರೆ ಸಾಕು ಸೊ ಸೆಕೆಂಡ್ ಒಂದು ಇದೆ ಅದನ್ನು ಕೂಡ ನೋಡ್ಕೊಡಿರಿ ಇನ್ನು ನೆಕ್ಸ್ಟ್ ಅನ್ರಡಿ ಪೇಸೇಜ್ ಅದ ಆಲ್ರೆಡಿ ಇಲ್ಲಿ ಮೇಲೇ ಕ್ವಶನ್ಸ್ ಇರ್ತಾವೆ ಆನ್ಸರ್ಸ್ ಈ ಕೆಳಗಿನ ಕ್ವಶನ್ಸ್ಗಳಿಗೆ ಬರಿಬೋದು ವೇರ್ ವಾಸ್ ಮಿಸ್ಟರ್ ಪಾಷಾ ಸಾಬ್ ವರ್ಕಿಂಗ್ ಒನ್ ಡೇ ಅಂತ ಕೇಳಿದರು ಸೊ ಆಲ್ರೆಡಿ ನೀವು ಅದನ್ನು ಏನು ಮಾಡ್ಬೋದು ಮೇಲೆ ವರ್ಕಿಂಗ್ ಅಂತ ಇದೆಲ್ಲ ಫಸ್ಟ್ ಲೈನಲ್ಲಿದೆ ಒನ್ ಡೇ ಪಾಶಾ ಸಾಬ್ ವಾಸ್ ವರ್ಕಿಂಗ್ ಆನ್ ದ ರೋಡ್ ಅಂತಿದೆ ಸೊ ಇದು ಒಂದೇ ಆನ್ಸರ್ ಬರ್ತದೆ ಆಮೇಲೆ ವಾಟ್ ವಾಸ್ ಮಂಕಿ ಈಟಿಂಗ್ ಅಂತ ಕೇಳಿದರು ಸೊ ಇಲ್ಲದ ದ ಮಂಕಿ ಪ್ಲಕ್ ದ ನಟ್ಸ್ ಅಲ್ಲಿ ಸ್ಟಾರ್ಟೆಡ್ ಥ್ರೂ ಇಂಗ್ ದ ಪಾಷಾ ಈಟಿಂಗ್ ಇಟ್ ವಾಸ್ ಈಟಿಂಗ್ ನಟ್ಸ್ ಅಂತ ಇದೆ ಸೊ ಮಂಕೀಸ್ ಆರ್ ಈಟಿಂಗ್ ನಟ್ಸ್ ಅಂತಕ್ಕಂಥ ಸೆಕೆಂಡ್ ಆನ್ಸರ್ ಬರೆದ್ರೆ ಆಗ್ತದೆ ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ನಿಮಗೆ ಆ ಬ್ಯೂಟಿದ ಸಮರಿ ಇತ್ತು ಫಾರ್ ಫೈವ್ ಇಯರ್ ಓಲ್ಡ್ ಆಗಿರ್ಬೋದು ಅಥವಾ ಮಸೀನ್ಸ್ ಆ್ಯಂಡ್ ವುಮನ್ಸ್ ಬೀಯಿಂಗ್ ಆರ್ ಡಿಫ್ರೆಂಟ್ ಅದ ಆ ಥರದ್ದು ಸಮರಿಗಳನ್ನು ಕೇಳಿದ್ದಾರೆ ಓಕೆನಾ ಸೊ ಅದನ್ನು ಏನು ನೋಡಿಕೊಡ್ರಿ ಇದು ಫಸ್ಟ್ದಿದೆ ಸೊ ಸಮರಿ ಬ್ಯೂಟಿ ಅದ್ರ ಬಗ್ಗೆ ನೋಡ್ಕೊಡ್ರಿ ಸೊ ಇದನ್ನ ಸ್ಕ್ರೀನ್ಶಾಟ್ ಆದರೆ ತಕ್ಕೊಡ್ರಿ ನೀವು ಬಟ್ ಇಷ್ಟು ಬಯಪಟ್ ಮಾಡಿದ್ರು ಕೂಡ ಕೆಲಸ ಆಗ್ತದೆ ಓಕೆನಾ ಆಮೇಲೆ ಲಾಸ್ಟ್ ಎಸ್ಸೆಗಳಲ್ಲಿ ಏನು ಕೇಳಿದರೆ ಪೊಲ್ಯೂಷನ್ ಅದ ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ ಅದ ಮೊಬೈಲ್ ಅದ ಸೊ ಒಂದು ಹತ್ತು ಹನ್ನೆರಡು ಸಾಲದಲ್ಲಿ ಏನು ಮಾಡಬೇಕಾಗ್ತದೆ ಬರಿಬೇಕಾಗ್ತದೆ ಇದು ಪೊಲ್ಯೂಷನ್ ಬಗ್ಗೆ ಇರತಕ್ಕಂಥದ್ದು ಸೊ ನೀಟಾಗಿ ಪೊಲ್ಯೂಷನ್ ಅಂದರೆ ಏನು ಆ ಥರದ್ದು ಒಂದು ಏರ್ ಪೊಲ್ಯೂಷನ್ ಏರ್ ಪೊಲ್ಯೂಷನ್ ಹೇಗೆ ಇದನ್ನು ಪ್ರಿವೆನ್ಷನ್ ಮಾಡ್ಬೋದು ಕನ್ಕ್ಲೂಸನ್ನ ಬರೀವಿ ಸ್ಪೋರ್ಟ್ಸ್ನಲ್ಲಿಯೂ ಕೂಡ ಏನು ಬರಬೇಕು ಫಸ್ಟ್ ಇಂಟ್ರೊಡಕ್ಷನ್ ಬರೀಬೇಕು ಅಡ್ವಾಂಟೇಜಸ್ ಆಫ್ ಸ್ಪೋರ್ಟ್ಸ್ ಬರೀಬೇಕು ಕನ್ಕ್ಲೂಸನ್ ಮೊಬೈಲ್ ಫೋನಲ್ಲಿಯೂ ಕೂಡ ಇಂಟ್ರೊಡಕ್ಷನ್ ಯೂಸಸ್ ಆಫ್ ಮೊಬೈಲ್ ಫೋನ್ಸ್ ಲಾಸ್ಟ್ ಏನ್ ಬರೀತೀರಿ ಕನ್ಫ್ಯೂಸನ್ನ ಬರೆದ್ರೆ ಆಗ್ತದೆ ಒಂದು ಪತ್ರ ಇದೆ ಇಮ್ಯಾಜಿನ್ ದಟ್ ಯು ಆರ್ ಶಾಂತಿ ಸುಹಾನ್ ಸ್ಟಡಿಗಿನ್ ಗೌರ್ಮೆಂಟ್ ಹೈಸ್ಕೂಲ್ ಶಂಕನಿಪುರ ರೈಟ್ ರೈಟರ್ ಲೆಟರ್ ಟು ಆರ್ ಕ್ಲಾಸ್ ಟೀಚರ್ ಟು ಗ್ರ್ಯಾಂಡ್ ಫೈವ್ ಡೇಸ್ ಲೀವ್ ಅಂತ ಕೇಳಿದ್ದಾರೆ ಸೊ ಫಸ್ಟ್ ಲೀವ್ ಲೆಟರ್ ಬರಬೇಕಾದ್ರೆ ಡೇಟ್ ಆಫ್ ಪ್ಲೇಸ್ ಬರೀರಿ ಇವತ್ತಿನ ಡೇಟ್ ಇವತ್ತಿಂದ ಪ್ಲೇಸ್ ಬರೀರಿ ಪ್ರಾಬ್ಲೇವ್ ಆಲ್ರೆಡಿ ಕೊಟ್ಟಿದ್ದಾರೆ ಶಾಂತಿ ಸುಹಾನ ಗೌರ್ಮೆಂಟ್ ಹೈಸ್ಕೂಲ್ ಶಕ್ನಿಪುರ ಅಂತ ಇದೆ ಸೊ ಇಲ್ಲಿ ಬರೀತೀರಿ ಆಮೇಲೆ ಯಾರಿಗೆ ಕ್ಲಾಸ್ ಟೀಚರ್ ಗೌರ್ಮೆಂಟ್ ಹೈಸ್ಕೂಲ್ ಶಕ್ನಿಪುರ ಇಲ್ಲಿ ಏಟ್ ಸ್ಟ್ಯಾಂಡರ್ಡ್ ಅಂತ ಅವ್ರದ್ದು ಸೇರ್ಸ್ ರೀ ನಾನ್ ಅಪ್ಲಿಕೇಶನ್ ಫಾರ್ ಫೈವ್ ಡೇಸ್ ನೀವು ಇಷ್ಟೆಲ್ಲ ಲೆಟರ್ ಆಫ್ ದ ಬಾಡಿ ಬರೋದು ಇಲ್ಲಿ ಕೆಳಗಡೆ ಥ್ಯಾಂಕಿಂಗು ಯುವರ್ ಇವರ್ ಸೊ ಶಾಂತಿ ಸೋಹಾನ್ ಅಂತ ಬಂದ್ರೆ ಲೆಟರ್ ಕಂಪ್ಲೀಟ್ ಆಗ್ತದೆ ಇಷ್ಟಿತ್ತು ಈ ಕ್ವಶನ್ ಪೇಪರ್ ಅಂತ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ ಅಂಟಿಲ್ ಟೇಕ್ ಕೇರ್ ಬಾಯ್